ನೆಕ್ಸ್ಟ್ ಒನ್, ಹತ್ತೊಂಬತ್ ನೂರ ಮೂವತ್ತೈದರ ಐದನೇ ಪ್ರಶ್ನೆ ನೋಡಿ. ಹತ್ತೊಂಬತ್ ನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆಯು ಒಂದು ಪ್ರಮುಖ ದಾಖಲೆಯಾಗಿದೆ ಏಕೆಂದರೆ, ಯಾಕೆ ಅಂತ ನೀವು ಹೇಳ್ಬೇಕು. ಇಲ್ಲಿ ನಾಲ್ಕು ಆಪ್ಷನ್ ಅನ್ನ ಕೊಟ್ಟಿದ್ದಾರೆ ಇದಕ್ಕೆ. ಸೊ ಇದು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಏಪ್ರಿಲ್ ಎರಡ್ ಸಾವಿರದ ಹದಿನಾರರ ಕ್ವಶನ್ ಪೇಪರ್ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತ ಪ್ರಶ್ನೆ. ಸೊ ಆಪ್ಷನ್ಸ್ ನೋಡೋಣವಾ. ಆಪ್ಷನ್ ಎ, ಪ್ರಾಂತ್ಯಗಳಲ್ಲಿ ದ್ವಿಸರ್ಕಾರ ಜಾರಿಗೆ ತಂದಿದ್ದು. ಆಪ್ಷನ್ ಬಿ, ನಿಯಂತ್ರಣ ಮಂಡಳಿ ಸ್ಥಾಪಿಸಿದೆ. ಆಪ್ಷನ್ ಸಿ, ಮತೀಯ ಆಧಾರದ ಮೇಲೆ ಪ್ರತ್ಯೇಕ ಮತಗಟ್ಟೆಗಳನ್ನು ಸ್ಥಾಪಿಸಿತು. ಆಪ್ಷನ್ ಡಿ, ಅಖಿಲ ಭಾರತ ಒಕ್ಕೂಟವನ್ನು ರಚಿಸಲು ಅವಕಾಶ ನೀಡಿತು. ಸೊ ಇದು ಒಂದು ಪ್ರಮುಖ ದಾಖಲೆಯಾಗಿದೆ. ಯಾಕೆ ಅಂತಂದ್ರೆ ಇದು ಆ ಸಂವಿಧಾನ, ನಮ್ಮ ಸಂವಿಧಾನ ರಚನೆಗೂ ಕೂಡ ಒಂದು ತಳ ತಳಪಾಯವನ್ನ ಅಥವಾ ಅಡಿಪಾಯವನ್ನ ಹಾಕಿ ಕೊಟ್ಟಿತ್ತು. ಯಾವುದು? ಹತ್ತೊಂಬತ್ ನೂರ ಮೂವತ್ತೈದರ ಭಾರತ ಸರ್ಕಾರದ ಶಾಸನ ಅಲ್ವಾ? ಸೊ ಇಲ್ಲಿ ಆಪ್ಷನ್ ಡಿ ಇದರಲ್ಲಿ ಅಖಿಲ ಭಾರತ ಒಕ್ಕೂಟವನ್ನು ರಚಿಸಲು ಅವಕಾಶ ನೀಡಿತ್ತು. ಸೊ ಇದನ್ನು ನೀಡಿದ್ರಿಂದ ಇದು ಒಂದು ಪ್ರಮುಖ ದಾಖಲೆಯಾಗಿ ಪರಿಣಮಿಸಿತು. ಅದೇ ರೀತಿ ಈ ಕಾಯ್ದೆಯಲ್ಲಿ ಇರುವಂತಹ ಬಹಳಷ್ಟು ಅಂಶಗಳು ಈಗ ನಾವು ಸಂವಿಧಾನದಲ್ಲಿ ಅಳವಡಿಸಿಕೊಂಡಿದ್ದೇವೆ. ಅದರಿಂದ ಇದು ಒಂದು ಪ್ರಮುಖ ದಾಖಲೆಯಾಗಿದೆ. ಓಕೆ, ಸೊ ಕರೆಕ್ಟ್ ಆನ್ಸರ್ ಏನು? ಆಪ್ಷನ್ ಡಿ, ಅಖಿಲ ಭಾರತ ಒಕ್ಕೂಟವನ್ನು ರಚಿಸಲು ಅವಕಾಶ ನೀಡಿದ್ದು. ಸೊ ಇದರಿಂದಾಗಿ ಇದು ಒಂದು ಪ್ರಮುಖ ದಾಖಲೆಯಾಗಿದೆ.